NDA ಒಕ್ಕೂಟ.
NDA ಒಕ್ಕೂಟ 234 ಸ್ಥಾನಗಳು. ಅದರಲ್ಲಿ ವಿಶೇಷವಾಗಿ ಮಹಾರಾಷ್ಟ್ರದ ಭಾರತೀಯ ಜನತಾ ಪಾರ್ಟಿಯ 133 ಸ್ಥಾನಗಳನ್ನು ಆಯ್ಕೆ ಮಾಡಿದ್ದಾರೆ. ಮಹಾರಾಷ್ಟ್ರದ ಪ್ರಜ್ಞಾವಂತ ಮತದಾರರು INDA ಸಾರಾಸಗಟಾಗಿ ತಿರಸ್ಕಾರ ಮಾಡಿದ್ದಾರೆ. ವಿಶೇಷವಾಗಿ ಮಹಾರಾಷ್ಟ್ರದ ಪ್ರಜ್ಞಾವಂತ ಮತದಾರರಿಗೆ ಭಾರತೀಯ ಜನತಾ ಪಾರ್ಟಿ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ಜಾರ್ಖಂಡ್ನಲ್ಲಿ ಅವರದೇ ಪಾರ್ಟಿ ಏನೇ ಅವ್ರದ್ದು ಒಕ್ಕೂಟ ಇತ್ತು, ಅಧಿಕಾರಕ್ಕೆ ಬಂದಿದೆ. ಇದರಲ್ಲಿ ಏನು ಆಶ್ಚರ್ಯ ಇಲ್ಲ.
JMM.
ಆದರೆ ಕಾಂಗ್ರೆಸ್ ಎಲ್ಲ ಕಡೆ ಹೀನಾಯ ಸೋತಿದೆ. ಕಾಂಗ್ರೆಸ್ ಹೀನಾಯವ ಸೋತಿದೆ. ಮತ್ತು ನಡೆದಂಥ ಎಲ್ಲ ಉಪಚುನಾವಣೆಗಳಲ್ಲಿ ಬೇರೆ ಬೇರೆ ಉತ್ತರ ಪ್ರದೇಶ, ರಾಜಸ್ಥಾನ್, ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಅತಿ ಹೆಚ್ಚು ಸ್ಥಾನದ ಭಾರತೀಯ ಜನತಾ ಪಾರ್ಟಿ ಆಯ್ಕೆಯಾಗಿದೆ.
ರಾಜಸ್ಥಾನ್,
ಕರ್ನಾಟಕದಲ್ಲಿ 3 ಉಪಚುನಾವಣೆ ಫಲಿತಾಂಶ ಇದು ಮುಂದಿನ ವಿಧಾನಸಭೆ ಚುನಾವಣೆ ದಿಕ್ಸೂಚಿ ಅಲ್ಲ. ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ವಿನಂತಿಯನ್ನು ಮಾಡ್ತೀವಿ, ಯಾರೂ ಧೃತಿಗೆಡಬಾರ್ದು. ಇದು ಸಹಜ. ಸರ್ಕಾರ ಪರವಾಗಿ ಬಂದಿದೆ ಅವರು ಚುನಾವಣೆ, 3 ಉಪಚುನಾವಣೆ. ಒಂದು ಈ 3 ಉಪಚುನಾವಣೆ ಸೋಲಿಗೆ, 3 ಉಪಚುನಾವಣೆ ಸೋಲಿಗೆ ಮೈನಾರಿಟೀಸ್ ಮತಗಳು ಒಂದೂ ಬರಲಿಲ್ಲ. ಅವ್ರು ಓಟ್ ಹಾಕಿಲ್ಲ ಅಂತ ನಾವೇನು ಬೈಯಲ್ಲ. ಅವ್ರಿಗೆಲ್ಲ ಒಂದು ಕಡೆ ಈ ಕಾಂಗ್ರೆಸ್ಸಿನ ಬಗ್ಗೆ ವ್ಯಾಮೋಹ. ಕಾಂಗ್ರೆಸ್ ಕೇವಲ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾರೆ ವಿನಃ ಅವ್ರಿಗೆ ಪ್ರಚೋದನೆ ಮಾಡಿ ಅವನ್ನ ಕೋಮುವಾದಿಗಳು ಮಾಡ್ತಾರೆ. ಆದರೆ ಅವರಿಗೆ ಶಿಕ್ಷಣ ಮೂಲಭೂತ ಸ್ವಲ್ಪ ಇವ್ರಿಗೇನು ಮಕ್ಕಳಿಗೆ ಶಿಕ್ಷಣ ಕೊಡ್ರಿ ಮತ್ತೊಂದು ಮಾಡಿ ಹೇಳಲ್ಲ, ಕೇವಲ ಮತ ಬ್ಯಾಂಕ್ ರಾಜಕಾರಣ ಮಾಡ್ತಾರೆ. ನಮಗೆ ಅವ್ರ ಮತಗಳು ಕೊಡಲಿಲ್ಲ. ಇನ್ನು ಅಧಿಕಾರ ಬಲ, ಜನ ಅದು ಅಧಿಕಾರ ಬಲ, ತೋಳು ಬಲ, ಹಣಬಲ, ಈ ಮೂರು ಒಟ್ಟದು ಸರ್ಕಾರಿ ಯಂತ್ರ ಸಂಪೂರ್ಣ ದುರುಪಯೋಗ ಆಗಿದೆ. 3 ಉಪಚುನಾವಣೆ ಇದು ಯಾವುದೇ ಕಾರಣಕ್ಕೂ ಮುಂದಿನ ವಿಧಾನಸಭೆ ಚುನಾವಣೆ ದಿಕ್ಸೂಚಿ ಅಲ್ಲ.
ಕಾಂಗ್ರೆಸ್ನವ್ರು ಏನಾದರೂ ನಾವು ಮೂರು ಕ್ಷೇತ್ರ ಉಪಚುನಾವಣೆ ಗೆದ್ಬಿಡ್ತೀವಿ ಅಂತಂದರೆ ಅವರೆಲ್ಲ ತೇಲಳ್ಳಿ, ಸಂತೋಷ ಪಡೋ ಸವಳ್ಳಿ. ನಾವು ಜನಾದೇಶನ ಒಪ್ಕೊಂಡಿದ್ದೀವಿ. ಸ್ಪಷ್ಟವಾಗಿ ಅಧಿಕಾರ ಬಲ, ಹಣಬಲ, ತೋಳ್ಬಲ ಎಲ್ಲವನ್ನೂ ಬಳಸ್ಕೊಂಡು ಅವರು. ಆಮೇಲೆ ಒಂದೊಂದು ಕ್ಷೇತ್ರಕ್ಕೆ 10 ಜನ ಸಚಿವರನ್ನ, 30 ಜನ ಹಾಲಿ ಶಾಸಕರನ್ನ, ಮಾಜಿಗಳು ಬಿಟ್ಟು ಮುಖಂಡರು ಬಿಟ್ಟು, CM DCM ಅವ್ರಿಗೆ ತಾಕೀತು ಮಾಡಿದರು, ನೀವು ಇಷ್ಟಿಷ್ಟು ಹಣ ಖರ್ಚು ಮಾಡಲೇಬೇಕು, ಈ ರಾಜ್ಯದ ಅಭಿವೃದ್ಧಿ ನೋಡಲಿಲ್ಲ. ಅವರಿಗೆ ಕಡ್ಡಾಯವಾಗಿ 10 ಜನ ಸಚಿವರುಗಳು, 30 ಜನ ಶಾಸಕರುಗಳು, ಉಳಿದಂತೆ ಮಾಜಿಗಳು, ಮುಖಂಡರುಗಳು ಎಲ್ಲ ಡೆಫಿಟ್ ಮಾಡಿದ್ರು. ಹಣ ಬಲ ತೆಗೆದುಕೊಂಡು ಚೆಲ್ಲಿ ಗೆದ್ದರು. ಇದ್ರ ಜೊತೆಗೆ ಗೃಹಲಕ್ಷ್ಮಿ, ಇವರು ಚುನಾವಣೆ ಬಂದ ಮಾತ್ರ ನೆನಪಾಗುತ್ತೆ. ಲೋಕಸಭೆ ಚುನಾವಣೆ 2 ದಿವಸ 3 ದಿವಸ ಮುಂಚೆ ಹಾಕಿದ್ರು, 2 ತಿಂಗಳು. ಮೊನ್ನೆ ವಿಧಾನಸಭೆ ಚುನಾವಣೆಗೂ ಅದೇ ರೀತಿ ಮಾಡಿದರು ಗೃಹಲಕ್ಷ್ಮಿ ಹಣ. ಹಾಗಾಗಿ ನಾವು ಸೋತಿರ್ಬೋದು, ಸೋತರು ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಬಲ ಕುಗ್ಗಿಲ್ಲ. ಆ ಪುಣ್ಯಾತ್ಮ ವಾಜಪೇಯಿ ಕಾಲದಿಂದ ನಮ್ಗೆ ಇದೇನು ಹೊಸ್ತೇನಲ್ಲ, ಅದ್ವಾನಿಯವರು ಆ ಕಾಲದಿಂದಲೂ ಸೋತ ಅಭ್ಯಾಸ ಎದ್ದು ಗೆಲ್ಲ ಗೆಲ
ಹ್ಞೂ ಸ್ಟಾರ್ಟ್ ಆಗಿದೆ.
ಸೋಲೆ ಗೆಲುವಿನ ಮೆಟ್ಟಲು, ಸೋಲು ಗೆಲುವಿನ ಮೆಟ್ಟಲು, ಇದು ಸಹಜ. ಈಗ 2017ರಲ್ಲಿ ಅಲ್ಲ 18ರಲ್ಲಿ 17 ಜನ ಕಾಂಗ್ರೆಸ್ಸಿನ JDSನ ಶಾಸಕರು ರಾಜೀನಾಮೆ ಕೊಟ್ಟು ಬಂದರು. 17ರಲ್ಲಿ 15 ಗೆದ್ದಿದ್ದೆ ನಾವು ಉಪಚುನಾವಣೆಗಳು. ಒಂದು ಕಾಂಗ್ರೆಸ್, ಒಂದು ಪಕ್ಷೇತರ ಗೆದ್ದಿದ್ರು 2018ರಲ್ಲಿ. 2013ರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದರು. ನಂಜನಗೂಡು ಮತ್ತು ಗುಂಡ್ಲುಪೇಟೆ ಎರಡು ಉಪಚುನಾವಣೆ ಅವ್ರು ಗೆದ್ದಿದ್ರು. ಈಗ ಅವ್ರ ಸರ್ಕಾರ ಇದೆ, 3 ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ಇದು ಮುಂದಿನ ವಿಧಾನ ಏನವರು ಸನ್ಮಾನ್ಯ DK Shivakumar ಅವರು ಮತ್ತು ಕೆಲವು ಸಚಿವರು, ಮುಖ್ಯಮಂತ್ರಿಗಳು, ಭಾಳ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಭಾಳ ಉತ್ಸಾಹದಲ್ಲಿದ್ದಾರೆ.